ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮನೆಗೆ ಅಪ್ಪ ಅಮ್ಮ ಎಲ್ಲ ಬರ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ಬೇಗ ಬೇಗ ಸ್ನಾನ ಮಾಡಿ ಬಂದು ಎಲ್ಲ ಅಡುಗೆ ಎಲ್ಲ ಮಾಡ್ತಾ ಇದ್ದೀನಿ. ಹಾಗೆ ಈಗ ನೋಡಿ, ಬದನೆಕಾಯಿ ಪಲ್ಯನ ಮಾಡ್ತಾ ಇದ್ದೀನಿ. ಅಪ್ಪನಿಗೆ ಬದನೆಕಾಯಿ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ಬದನೆಕಾಯಿ ಪಲ್ಯ ಮಾಡಿದ್ದೀನಿ. ಹಾಗೆ bajji ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬಾಳೆಕಾಯಿ ಸ್ಲೈಸ್ ಆಗಿ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಓಂಕಾಳು ಮತ್ತು ಒಂದು ಚಮಚ ಎಣ್ಣೆ, ಉಪ್ಪು ಮತ್ತು ಮೆಣಸಿನ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ನೋಡಿ, ಬಾಳೆಕಾಯಿನ ಅದರ ಹಿಟ್ಟಲ್ಲಿ ಡಿಪ್ ಮಾಡಿಬಿಟ್ಟು ಕರೀತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಒಂಥರ ಬಾಳೆಕಾಯಿ ಫ್ಲೇವರ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಬಾಳೆಕಾಯಿದು bonda ನ ಮಾಡ್ತಾ ಇದ್ದೀನಿ. ಮತ್ತು ನಿಮಗೆ ಯಾರಿಗಾದರೂ ಯಾವುದಾದ್ರೂ bajji ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೋಸ್ಕರ ಆ ರೆಸಿಪಿಯನ್ನು ತೋರಿಸ್ಕೊಡ್ತೀನಿ. ಈ ಬಾಳೆಕಾಯಿ bonda ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ವಿಡಿಯೋ ಡೀಟೇಲ್ ಆಗಿ ನಾನೇನು ಮಾಡಿಲ್ಲ, ಯಾಕೆಂದರೆ ಯಾರಾದರೂ ಬರ್ತಾರೆ ಅಂದಾಗ ನಮಗೆ ಸಾಕಷ್ಟು ಕೆಲಸಗಳಿರ್ತವೆ ಅಲ್ವಾ? ಸೊ ಡೀಟೇಲ್ ಆಗಿ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಜಸ್ಟ್ ಒಂದು ಸಾರಿ ನಿಮಗೆ ಈ ರೀತಿ ತೋರಿಸ್ಕೊಟ್ಟಿದ್ದೀನಿ. ಬಟ್ ಚೆನ್ನಾಗಾಗತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಖಾರ ಅಂದಮೇಲೆ ಒಂದು ಸ್ವೀಟ್ ಬೇಕಾಗತ್ತೆ ಅಲ್ವಾ? ಅಮ್ಮನಿಗೆ ಸ್ವಲ್ಪ ಮೆತ್ತಗಿನ ಸ್ವೀಟು ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಕ್ರೀಮ್ ಬ್ರೆಡ್ ರೋಲನ್ನು ಮಾಡಿದ್ದೆ. ಇದನ್ನು ನಾನು ಇನ್ನೊಂದು ದಿನ ಪೋಸ್ಟ್ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಸೇಮ್ ನೀವು ಬೇಕ್ರಿನಲ್ಲೆಲ್ಲ ತರುವಂಥ ಸ್ವೀಟ್ ಥರನೇ ಇರುತ್ತೆ ಅದು. ಹಾಗೆ ನೆಕ್ಸ್ಟ್ ಡೇ ನಾವು Smart Bazar ಗೆ ಬಂದಿದ್ದೀವಿ ಫ್ರೆಂಡ್ಸ್. ಒಂದಿಷ್ಟು ಎಲ್ಲ ಗ್ರೋಸರೀಸು ಮತ್ತು ಕೆಲವಷ್ಟು ಸ್ನ್ಯಾಕ್ಸ್ಗಳು ಇವೆಲ್ಲ ಬೇಕಿದ್ವು. ಸೊ ಅದಕ್ಕೋಸ್ಕರ ಇಲ್ಲಿ ಬಂದಿದ್ವಿ. ಇಲ್ಲೇನಂದರೆ ಒಂದಕ್ಕೆ ಒಂದು ಆಫರ್ ತುಂಬ ಇರುತ್ತೆ friends. Buy one get one free ಆ ರೀತಿ ಎಲ್ಲ ಇರುತ್ತೆ. ಸೊ ನಾವು ಬಲ್ಕಲ್ಲಿ ಜಾಸ್ತಿ ತೊಗೊಳ್ಳುವಾಗ ಎಲ್ಲ ತುಂಬ ಯೂಸ್ ಆಗುತ್ತೆ ಈ ಥರ ಇದ್ದರೆ. ಹಾಗೆ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಮತ್ತು ಅವ್ರಿಗೆ ಸ್ಕೂಲ್ ಡಬ್ಬಿಗೆ ಎಲ್ಲ ಕಳಿಸೋದಕ್ಕೆಲ್ಲ ಬೇಕಾಗತ್ತೆ ಅಲ್ವಾ? ಸೊ ಒಂದಿಷ್ಟು ಸ್ನ್ಯಾಕ್ಸ್ಗಳನ್ನು ಕೂಡ ನಾನು ತೊಗೊಳ್ತಾ ಇದ್ದೆ ಇಲ್ಲಿ. ಮತ್ತು ಸ್ವೀಟ್ಸ್ಗಳು ಕೂಡ ತುಂಬ ಆಫರ್ ಇದ್ವು, ಎಲ್ಲ buy one get one free, 50% off ಆ ರೀತಿ ಎಲ್ಲ ಇದ್ವು. ಮತ್ತು ಇಲ್ಲಿ next day friends, women fashion show ಕೂಡ ಇತ್ತು ಇಲ್ಲಿ. ಸೊ ಅದಕ್ಕೆ ಅವರು ಒಂದು ಕೂಪನನ್ನು ಕೊಟ್ಟಿದ್ರು, ಬೇಕಿದ್ರೆ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ. ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋಗಿದ್ದಿದ್ರೆ ನಾನು ಇನ್ನೊಂದು ದಿನ ಇನ್ನೊಂದು ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ ಫ್ಯಾಷನ್ ಶೋ ಹೇಗಿತ್ತು. ಟ್ರೆಡಿಷ್ನಲ್ ಸ್ಯಾರಿ ಫ್ಯಾಷನ್ ಶೋ ಇದ್ದಿತ್ತು ಅಲ್ಲಿ. ಸೊ ಹಾಗೆ ಒಂದಿಷ್ಟು ಸೋಪ್ಗಳು ಕೂಡ ಎಲ್ಲ ಆಫರ್ ಇದ್ವು, ಪಿಯರ್ಸು, ಡವ್ ಇದೆಲ್ಲ. ಸೊ ಅದನ್ನು ಕೂಡ ಎಲ್ಲ ತೊಗೊಂಡ್ವಿ. ಹಾಗೆ ಬೇರೆ ಬೇರೆ ರೀತಿ ಪಾತ್ರೆಗಳು ಬಂದಿದ್ವು. ಪ್ರತಿ ಸಾರಿ ಹೋದಾಗಲೂ ಫ್ರೆಂಡ್ಸ್ ಈಗ ಪಾತ್ರೆಗಳನ್ನ ತೊಗೊಂಡು ತೊಗೊಂಡು ಎಲ್ಲ ತುಂಬೋಗ್ತಾ ಇದೆ.
ಸೊ ಇನ್ಮೇಲೆ ತೊಗೊಳ್ಬಾರ್ದು ಅಂತ ಅನ್ಕೋತೀನಿ. ಪುನಃ ಹೋದ ತಕ್ಷಣ ಯಾವುದಾದ್ರೂ ಚೆನ್ನಾಗಿ ಕಾಣುತ್ತೆ, ಪುನಃ ಯಾವುದಾದ್ರೂ ಒಂದು ತೊಗೊಳ್ಳೋದು ಈ ರೀತಿ ಆಗ್ತಾ ಇದೆ. ಮತ್ತು ಅದಕ್ಕೇ ಹೋಗಬಾರ್ದು ಅಂತ ಅನ್ಕೋತೀನಿ, ಬಟ್ ಏನಾದರೂ ತೊಗೊಳ್ಳೋದು ಇದು ಇರುತ್ತಲ್ವ, ಸೊ ಅದಕ್ಕೋಸ್ಕರ ಬರೋದು, ಅದ್ರ ಜೊತೆಗೆ ಉಳಿದಿರೋದೆಲ್ಲ ತೊಗೊಳ್ಳೋದು. ನೋಡಿ ಫ್ರೆಂಡ್ಸ್, ನಾನು ಜಸ್ಟ್ ಹೇಳಿದೆ ಅಲ್ವಾ, ಹಾಗೆ ಈ ರೀತಿ ವೈಟ್ ಪ್ಲೇನ್ ಪಿಂಗಾಣಿ ಪ್ಲೇಟ್ ಇದು. ಸೊ ಈ ರೀತಿ ನಂಗೆ ಬೇಕಿತ್ತು ಆ್ಯಕ್ಚುಲಿ, ಇಲ್ಲಿ ಕಂಡೇ ಬಿಡ್ತು ನನಗೆ. ಅದನ್ನು ಕೂಡ ನಾನು ಒಂದು ಸ್ವಲ್ಪ ತೊಗೊಂಡೆ. ಎಲ್ಲ ಸ್ವಲ್ಪ ದೊಡ್ಡ ಸೈಜ್ ಪ್ಲೇಟು ಮತ್ತು ಚಿಕ್ಕ ಸೈಜ್ದು ಬೌಲು ಇದೆಲ್ಲ ತೊಗೊಂಡೆ. ಫುಲ್ ಪ್ಲೇನಲ್ಲಿ ಸಿಗೋದು ರೇರು, ಅಂದರೆ ಅದ್ರ ಮೇಲೆ ಏನಾದರೂ ಒಂದು ಚಿಕ್ಕ ಚಿಕ್ಕ ಡಿಸೈನ್ಗಳು ಇದ್ಬಿಡ್ತವೆ. ಸೊ ನನಗೆ ಪ್ಲೇನ್ ಬೇಕಿತ್ತು ಅಂತ ನೋಡ್ತಾ ಇದ್ದೆ, ಸಿಕ್ಬಿಡ್ತು, ತೊಗೊಂಡೆ. ಓಕೆನಾ? ಹಾಗೆ ಈ ಕಡೆಗೆ ಒಂದು ಸಾರಿ ಬಂದ ಮೇಲೆ ಹಾಗೆ ಹೋಗ್ಲಿಕ್ಕಾಗತ್ತಾ, ಒಂದು ಸಾರಿ ಎಲ್ಲ ಚೂಡಿದಾರ ಮತ್ತು ಪ್ಯಾಂಟ್ ಟಾಪ್ಸು ಇದೆಲ್ಲ ಹೇಗಿದೆ ಹೇಳ್ಕೊಂಡು ನೋಡಲೇಬೇಕಾಗತ್ತೆ. ಹಾಗೆ ಆ ಕಡೆಗೆಲ್ಲ ಒಂದು ರೌಂಡ್ ಎಲ್ಲ ಓಡಾಡಿಕೊಂಡು ಒಂದೆರಡು ತೊಗೊಂಡೆ. ಹಾಗೆ ನಾವು ಹೊರಟಿದ್ದೀವಿ ಇಲ್ಲಿಂದ. ಮತ್ತು ಏನಂದರೆ, ನಾವು ಅಲ್ಲಿ Smart Bazar ಗೆ ಹೋಗುವಾಗ ಸೃಜನ್ಗೆ cricket ಕ್ಲಾಸ್ಗೆ ಬಿಟ್ಬಿಟ್ಟು ಹೋಗಿದ್ವಿ. ಸೊ ಅವನಿಗೆ ಡೈಲಿ cricket ಕ್ಲಾಸ್ ಕೂಡ ಇರುತ್ತೆ ಅಲ್ವಾ, ಅವನಿಲ್ಲಿ ಬಂದಿದ್ದಾನೆ. ಹಾಗೆ ಆಟ ಕೂಡ ಆಡ್ತಾ ಇದ್ದಾನೆ. ನೀವಿಲ್ಲಿ ನೋಡ್ಬೋದು, ನಾವು ಹೋಗೋಷ್ಟರಲ್ಲಿ ಕರೆಕ್ಟಾಗಿ ಅವನು ಬ್ಯಾಟಿಂಗ್ ಮಾಡ್ತಾ ಇದ್ದ. ಸೊ ನೀವೀಗ ಸೃಜನ್ ಹೇಗೆ ಆಡ್ತಾನೆ ಹೇಳೋದನ್ನು ಒಂದು ಸ್ವಲ್ಪ ನೋಡ್ಬೋದು.
ವಿರಾಟ್ ಕೊಹ್ಲಿ ನೋಡಲ್ಲ, ಆ ಥರ ರೆಡಿ ಆಗ್ಬೇಡ. ಎರಡು ಗ್ಲೌಸ್, ಎರಡು ಪ್ಯಾಡ್.
ಎಂತ ಮಡಿಕೆ ಬಂದ್ಯಾ? ಎಷ್ಟು ರನ್ ನೋಡಿದೆ? ಎಷ್ಟು ರನ್ ನೋಡಿದೆ?
ಈಗ ನೋಡಿ, ನಾವು ಒಂದು cricket ಕ್ಲಾಸೆಲ್ಲ ಮುಗಿಸ್ಕೊಂಡು ಹೊರಟಿದ್ದೀವಿ. ಅವನಿಗೆ cricket ಆಡಿ ಮುಗಿಯುವಷ್ಟರಲ್ಲಿ ಒಂದು ಸ್ವಲ್ಪ ಹೊತ್ತು ನಾವೆಲ್ಲ ವಾಕಿಂಗ್ ಮಾಡಿದ್ವಿ ಅಲ್ಲೇ ಸ್ಟೇಡಿಯಂನಲ್ಲಿ. ಮತ್ತು ಈಗ ನೋಡಿ, ನಾವು ಮಂತ್ಲಿ ಒನ್ಸ್ ಆ್ಯಕ್ಚುಲಿ ನಾವು pizza ಕ್ಕೆ ಬರ್ತೀವಿ. ಸೊ ಇವತ್ತು pizza ಟರ್ನ್ ಆಗಿತ್ತು ನಮ್ಮದು, ಅದಕ್ಕೋಸ್ಕರ ಈಗ ನಾವು ಎಲ್ಲರೂ ನೋಡಿ pizza ತಿನ್ನೋದಕ್ಕೆ ಹೇಳ್ಕೊಂಡು ಬಂದಿದ್ದೀವಿ ಡೊಮಿನೋಸ್ಗೆ.
ಹಾಗೆ ನಾವು pizza ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ಮತ್ತು ನೆಕ್ಸ್ಟ್ ಡೇ ನೋಡಿ ಅಮ್ಮ ಅವರು ಬೇರೆ ಬೇರೆ ರೀತಿಯ ಅಡುಗೆಗಳನ್ನೆಲ್ಲ ಮಾಡಿ ತೋರಿಸ್ತಾ ಇದ್ರು ನನಗೆ. ಮತ್ತು ಅಮ್ಮ ಮಾಡಿರುವಂಥ ಸಾಕಷ್ಟು ರೀತಿಯ ಅಡುಗೆಗಳನ್ನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇನ್ನು ಮುಂದೆ ಕೂಡ ಕೆಲವಷ್ಟು ಅಡುಗೆಗಳನ್ನು ನಾನು ಪೋಸ್ಟ್ ಮಾಡ್ತೀನಿ. ಅವ್ರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ಅವ್ರ ಹತ್ರ ಬೇರೆ ಬೇರೆ ರೀತಿಯ ಅಡುಗೆಗಳನ್ನು ನಾವು ಕಲ್ತ್ಕೊಳ್ಬೋದು ಅಲ್ವಾ, ಜೊತೆಗೆ ನೀವು ಕಲಿಬೋದು. ಹಾಗೆ ಅವತ್ತು ಅಮ್ಮ ಬಂದಿದ್ದಾರೆ ಅಂದ್ಬಿಟ್ಟು ನಾನು ಮೈಸೂರು ಪಾಕನ ಮಾಡ್ತಾ ಇದ್ದೆ. ಸೊ ಈಗಾಗಲೇ ನಾನು ಒಂದು 2-3 ರೀತಿಯಲ್ಲಿ ಮೈಸೂರು ಪಾಕನ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾವು ಪ್ರತಿ ಸಾರಿನೂ ನಾನು ಬೇರೆ ಬೇರೆ ರೀತಿ ಮೈಸೂರು ಪಾಕನ ಟ್ರೈ ಮಾಡ್ತೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಫುಲ್ ಅದು ಪೊಳ್ ಪೊಳ್ ಪೊಳ್ಳಾಗಿ ಬರುತ್ತೆ ಅಲ್ವಾ. ಮತ್ತು ನೋಡಿ ಮಿಡ್ಲಲ್ಲಿ ಒಂದು ಕಲರ್ ಇರುತ್ತೆ ಬ್ರೌನ್ ಆಗಿ, ಮೇಲ್ಗಡೆ ಮತ್ತು ಕೆಳಗಡೆ ಯೆಲ್ಲೋಯಿಶ್ ಆಗಿ ಬರುತ್ತೆ. ಸೊ ಆ ರೀತಿ ಮೈಸೂರು ಪಾಕನ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು ಅಂತ ಹೇಳ್ತಾ ಇದ್ರು ಎಲ್ಲರೂ. ಮತ್ತು ಗರ್ಗರಿಯಾಗಿ ಕೂಡ ಇತ್ತು. ಮತ್ತು ಫುಲ್ ನೋಡ್ತಾ ಇರ್ಬೋದು ನೀವು, ಒಂಥರ ಗೂಡು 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 ಥರ ಬಂದಿತ್ತು Mysore Pak. ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲರೂ ತುಂಬ ಇಷ್ಟಪಟ್ಕೊಂಡು ಈ ಮೈಸೂರು ಪಾಕನ ತಿಂದರು ಫ್ರೆಂಡ್ಸ್. ಮತ್ತು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಆ Mysore Pak ವೀಡಿಯೋಗಳನ್ನು ಕೂಡ ಹಾಕಿರ್ತೀನಿ, ನೀವು ಬೇಕು ಅಂದರೆ ಅಲ್ಲಿ ಕೂಡ ಚೆಕ್ ಮಾಡ್ಕೊಳ್ಬೋದು. 3-4 ರೀತಿ ಮೈಸೂರು ಪಾಕನ ನೀವು ಕೂಡ ಕಲ್ತ್ಕೊಳ್ಬೋದು. ಹಾಗೆ ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.